Shidlaghatta ನಗರದ ಕೋಟೆ ವೃತ್ತದಲ್ಲಿರುವ ಪುರಾತನ ಹಾಗೂ ಆಧ್ಯಾತ್ಮಿಕ ಪರಂಪರೆಯ ಕೇಂದ್ರವಾಗಿರುವ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪುನರ್ ಪ್ರತಿಷ್ಠಾಪನೆ ಹಾಗೂ ಮಹಾಕಳಶಾಭಿಷೇಕ ಕಾರ್ಯಕ್ರಮವು ಭಕ್ತಿ ಸಡಗರ ಮತ್ತು ಸಂಭ್ರಮದ ಮಧ್ಯೆ ಭವ್ಯವಾಗಿ ಜರುಗಿತು. ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ಗಣೇಶ ಹೋಮ, ಶಿವಹೋಮ ಹಾಗೂ ಸುಬ್ರಹ್ಮಣ್ಯ ಹೋಮಗಳು ಪುರೋಹಿತರ ಮಾರ್ಗದರ್ಶನದಲ್ಲಿ ವೈದಿಕ ವಿಧಿವಿಧಾನಗಳೊಂದಿಗೆ ನೆರವೇರಿಸಲ್ಪಟ್ಟವು. ದೇವಾಲಯ ಆವರಣದಲ್ಲಿ ವೇದ ಘೋಷಗಳು, ನಾದಸ್ವರ ಹಾಗೂ ಭಕ್ತರ ಪವಿತ್ರ ನಾದದಿಂದ ಆಧ್ಯಾತ್ಮಿಕ ವಾತಾವರಣ ನಿರ್ಮಾಣವಾಯಿತು. ವಿಮಾನ ಗೋಪುರ ಪ್ರದಕ್ಷಿಣೆ ಅದ್ದೂರಿಯಾಗಿ ನೆರವೇರಿತು. ನೂರಾರು ಭಕ್ತರು ಹಾಗೂ ಗಣ್ಯರು ಭಾಗವಹಿಸಿ ಶ್ರೀ ಸೋಮೇಶ್ವರ ಸ್ವಾಮಿಯ ದರ್ಶನ ಪಡೆದು ಆಶೀರ್ವಾದ ಪಡೆದರು. ಈ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ಎನ್ ರವಿಕುಮಾರ್ ಉಪಸ್ಥಿತರಿದ್ದು ದೇವರ ದರ್ಶನ ಪಡೆದರು. ದೇವಾಲಯದ ಆಡಳಿತ ಮಂಡಳಿಯಿಂದ ಇವರಿಗೆ ಸನ್ಮಾನ ಹಾಗೂ ಗೌರವ ಸಲ್ಲಿಸಲಾಯಿತು. ಸನ್ಮಾನದ ನಂತರ ಮಾತನಾಡಿದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ಹೇಳಿದರು, ಶ್ರೀ ಸೋಮೇಶ್ವರ ಸ್ವಾಮಿ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಹಾಗೂ ಉತ್ತಮ ಮಳೆ ಬೆಳೆಯಾಗಿ ರೈತಾಪಿ ವರ್ಗ ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಇರಲಿ. ದೇವಾಲಯದ ಪುನರ್ ನಿರ್ಮಾಣಕ್ಕಾಗಿ ಶ್ರಮಿಸಿದ ಎಲ್ಲರಿಗೂ ಅಭಿನಂದನೆಗಳು. ಪರಿಶ್ರಮದಿಂದ ಇಂದು ಈ ದೇವಾಲಯ ಭವ್ಯವಾಗಿ ಲೋಕಾರ್ಪಣೆಗೊಂಡಿದೆ ಎಂದು ಹೇಳಿದರು.
ಪಾದಗಳಿಗೆ ನಮಸ್ಕರಿಸ್ತಾ, ಏನಿ ದಿನ ನಮ್ಮ ಶಿಡ್ಲಘಟ್ಟ ನಗರದ ವ್ಯಾಪ್ತಿಯಲ್ಲಿ ಇವತ್ತು ಶ್ರೀ ಸೋಮೇಶ್ವರ ದೇವಾಲಯನ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ನಮ್ಮ ಸ್ನೇಹಿತರು ಇವತ್ತು ಇಡೀ ಕ್ಷೇತ್ರದಲ್ಲಿ ಮತ್ತು ಹೊರಗಿನವರು ಸಹ ಅವರೆಲ್ಲ ಒಂದು ಸಹಕಾರದಿಂದ ಇವತ್ತು ನೂತನವಾಗಿ ಶ್ರೀ ಸೋಮೇಶ್ವರ ದೇವಾಲಯ ಇವತ್ತು ಪ್ರತಿಷ್ಠಾಪನೆ ಆಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ದೇವಾಲಯ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡ್ತಾ, ವಿಶೇಷವಾಗಿ ಇವತ್ತು ನಾಡಿನಲ್ಲಿ ಇವತ್ತು ರೈತರಿಗೆ ಮತ್ತು ಈ ಕ್ಷೇತ್ರದ ಎಲ್ಲ ರೈತರಿಗೆ ಮತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಇವತ್ತು ಒಂದು ಸಂಕಲ್ಪವನ್ನು ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದಿರಿ. ಒಟ್ಟಾರೆ ಇವತ್ತು ಈ ಒಂದು ದೇವಾಲಯ ಇವತ್ತು ಸುಮಾರು ಎಂಟುನೂರ ಒಂಬತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಶ್ರೀ ಸೋಮೇಶ್ವರ ದೇವಾಲಯ ಆಗಿದ್ದು, ಇದು ಹಿಂದೆ ನಾವು ಇತಿಹಾಸ ನೋಡಿದಾಗ ಅಲ್ಸೂರಮ್ಮ ಅನ್ನೋರು ಒಂದು ಶಿವನೇಗೌಡರು ಮತ್ತು ಅಲ್ಸೂರಮ್ಮ ಅನ್ನೋರು ಕಾಲದಲ್ಲಿ ಇವತ್ತು ಈ ದೇವಾಲಯ ಇಲ್ಲಿ ಪ್ರತಿಷ್ಠಾಪನೆ. ಈ ದೇವಾಲಯ ಹಿಂದೆ ಬಹಳಷ್ಟು ಶಿಥಿಲವಾಗಿದ್ದನ್ನ ನಾವು ಸಹ ಕಣ್ಣಲ್ಲಿ ನೋಡಿದ್ವಿ. ಇವತ್ತು ಈ ದೇವಾಲಯ ಟ್ರಸ್ಟಿನ ಅಧ್ಯಕ್ಷರು ನಾಗರಾಜ್ ಅಣ್ಣವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ನಮ್ಮ ಸುರೇಶ್ ಅಣ್ಣವರು ವಿಶೇಷವಾಗಿ ಈ ದೇವಾಲಯ ಇವತ್ತು ಈ ಮಟ್ಟಕ್ಕೆ ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮ ನಡೆಯಲಿಕ್ಕೆ ಹಲವಾರು ಜನ ಇವತ್ತು ಆ ಒಂದು ದೇವಾಲಯಕ್ಕೆ ಅವರ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಭಗವಂತನು ಎಲ್ಲರನ್ನೂ ಕುಟುಂಬದವ್ರನ್ನ ಕಾಪಾಡಲಿ. ವಿಶೇಷವಾಗಿ ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಗಗನಸಿಂಧು ಮೇಡಮ್ನವರು ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ದೇವರ ಕಾರ್ಯಕ್ರಮದಿಂದ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾನು ಎಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಹದಿನೈದು ವರ್ಷ ಆಯಿತು ಇದು ಫೌಂಡೇಶನ್ ಆಗಿ ದೇವಸ್ಥಾನಕ್ಕೆ ಕಲ್ಲೆಲ್ಲ ಇದು ನಿಮ್ಮ ಫೀಲ್ಡಲ್ಲೇ ಆಗಿದ್ದಕ್ಕೆ ಯಾವ ಥರ ಅನಿಸ್ತಾ ಇದೆ ಸರ್?
ಇವತ್ತು ನಮ್ಮ ಫೀಲ್ಡಲ್ಲಿ ಅನ್ನೋದು ಏನಿಲ್ಲ. ಇವತ್ತು ಹಿಂದಿನಿಂದ ಬಹಳಷ್ಟು ಜನ, ಸುಮಾರು ಹತ್ತು ಹದಿನೈದು ವರ್ಷದಿಂದ ಹಲವಾರು ಜನ ಇದಕ್ಕೆ ದೇವಾಲಯ ಪ್ರತಿಷ್ಠಾಪನೆಗೆ ಹಲವಾರು ಜನ ಅವ್ರ ಶಕ್ತಿ ಮೀರಿ ಅವ್ರು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ನಮ್ಮ ಒಂದು ಆಡಳಿತ ಮತ್ತು ನಮ್ಮ ಒಂದು ಅಧಿಕಾರದಲ್ಲಿ ಆಗಿರೋದಕ್ಕೆ ನಾನು ಭಗವಂತನಿಗೆ ಇವತ್ತು ನಾನು ಚಿರಋಣಿ ಆಗಿರ್ತೇನೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಪುನರ್ ಪ್ರತಿಷ್ಠಾಪನೆ ಅಂಗವಾಗಿ ನಡೆದ ಪ್ರಮುಖ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗಣೇಶ ಹೋಮ, ರುದ್ರಾಭಿಷೇಕ, ಶಿವಹೋಮ, ಸುಬ್ರಹ್ಮಣ್ಯ ಹೋಮ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣಾ ಕಾರ್ಯಕ್ರಮಗಳು ಜರುಗಿದವು. ಭಕ್ತರ ಭಾಗವಹಿಸುವಿಕೆ ಉತ್ಸಾಹಭರಿತವಾಗಿದ್ದು, ಧಾರ್ಮಿಕ ಶ್ರದ್ಧೆ ಮತ್ತು ಸಂಸ್ಕೃತಿಯ ಸಮ್ಮಿಲನದ ದೃಶ್ಯವನ್ನು ಮೂಡಿಸಿತು. ಭಕ್ತರ ಉಪಸ್ಥಿತಿ ಮತ್ತು ಅಧಿಕಾರಿಗಳ ಭಾಗವಹಿಸುವಿಕೆ ದೇವಾಲಯದ ಆಡಳಿತ ಮಂಡಳಿಯ ಪುನರ್ ನಿರ್ಮಾಣ ಕಾರ್ಯದಲ್ಲಿ ಶ್ರಮಿಸಿದ ಎಲ್ಲ ಸದಸ್ಯರಿಗೆ ಮತ್ತು ಸಹಭಾಗಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಧಾರ್ಮಿಕ ಮಹೋತ್ಸವದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ತೋಬ್ಳ ನಾಗರಾಜ್, ಬಂಕ್ ಮುನಿಯಪ್ಪ, ಅನಿಲ್ ಮನೋಹರ್, ತಾದೂರು ರಘು, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷ ನವೀನ್, ಜೆಡಿಎಸ್ ಮುಖಂಡ ರಮೇಶ್, ಮೇಲೂರು ಮಂಜುನಾಥ್, ಉಮೇಶ್, ಮಂಜುನಾಥ್, ಮಧು ಹಾಗೂ ಅನೇಕ ಭಕ್ತರು ಭಾಗವಹಿಸಿ ದೇವರ ದರ್ಶನ ಪಡೆದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ನಮಸ್ಕಾರ. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರೋ ಸೋಮೇಶ್ವರನ ದೇವಸ್ಥಾನ ಏನೋ ಒಂದು ಜೀರ್ಣೋದ್ಧಾರ ಮತ್ತೆ ಮಾಡಿದ್ದಾರೆ ಶಿಡ್ಲಘಟ್ಟ ಕ್ಷೇತ್ರದ ಜನತೆ ಮತ್ತೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಶಾಸಕರು ಮತ್ತೆ ಇಲ್ಲಿರುವ ಎಲ್ಲ ಗಣ್ಯರು, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು ಎಂಟುನೂರು ವರ್ಷ ಹಿಂದೆ ಇತಿಹಾಸ ಇರೋ ದೇವಸ್ಥಾನ ಒಂದು ಇಷ್ಟು ಒಂದು ವಿಜೃಂಭಣೆಯಿಂದ ಮತ್ತೆ ಇಷ್ಟು ಅಲಂಕರಿಸುತ್ತಾ ಈ ದೇವಸ್ಥಾನವನ್ನು ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಯಾರು ಈ ಟ್ರಸ್ಟ್ ಅಲ್ಲಿ ಇದಾರೋ ಮತ್ತೆ ಯಾರು ಸಹಾಯ ಮಾಡಿದಾರೋ ದೇವಸ್ಥಾನ ಮತ್ತೆ ನಿರ್ಮಾಣ ಮಾಡಕ್ಕೆ, ಅವ್ರಿಗೆಲ್ಲದು ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ದೇವರು ಈ ವರ್ಷ ಒಳ್ಳೆ ಮಳೆ ಕೊಟ್ಟಿದ್ದಾರೆ, ರೈತರಿಗೆ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಮುಂದಿನ ದಿನಗಳಲ್ಲಿ ಹಿಂಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ, ಶಿಡ್ಲಘಟ್ಟ ಕ್ಷೇತ್ರ ಜನತೆಗೆ ಮಾತ್ರ ಅಲ್ಲ, ಇಡೀ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಬಹು ವರ್ಷಗಳಿಂದ ಈ ದೇ- ದೇವಾಲಯ ನಿರ್ಮಾ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯವಾಗಿದ್ದಿಲ್ಲ. ಆ, ಶಿವಲಿಂಗ ಅಂತೂ ಬಿಸಿಲು ಮಳೆಯಲ್ಲೇ ನೆಂದಿತ್ತು. ಸೊ ಇವತ್ತು ಸತತ ಎಲ್ಲರ ಪ್ರಯತ್ನದಿಂದ ಮತ್ತೆ ನಮ್ಮ ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಅಂಡ್ ನನ್ ನನ್ನ ಪೀರಿಯಡ್ ಅಲ್ಲಿ ದೇವಸ್ಥಾನಕ್ಕೆ ಈ ತರ ಶಂಕುಸ್ಥಾಪನೆ ಮಾಡಿ ನಮ್ಗೆ ನಿರ್ಮಾಣ ಮಾಡ್ತಿರೋದು ನನಗೆ ತುಂಬಾ ಭಾಗ್ಯದ ವಿಷಯವಾಗಿದೆ. ಮತ್ತೆ ಶಿಡ್ಲಘಟ್ಟ ತಾಲೂಕು ಜನರಿಗೆಲ್ಲ ಸೋಮೇಶ್ವರ ದೇವ ದೇವರ ಅನುಗ್ರಹ ಸಿಗ್ಲಿ ಅಂತ ಪ್ರಾರ್ಥಿಸ್ತೀನಿ. Thank you.